ಪಂಚಮಸಾಲಿ ನಾಯಕರ ನಡುವೆ ಸಂಘರ್ಷ ಭುಗಿಲೆದ್ದಿದೆ. ಕೂಡಲ ಸಂಗಮದಲ್ಲಿ ಹುಟ್ಟುತ್ತಾ ಮತ್ತೊಂದು ಪೀಠ. ಹಾಗಾದ್ರೆ ಮಾಜಿ ಸಚಿವ ಸಿಸಿ ಪಾಟೀಲ್ ಅವರು ಈ ಬಗ್ಗೆ ಸುಳಿವನ್ನ ಕೊಟ್ಟಿದ್ದಾರೆ. ಪೀಠದಿಂದ ಜಯ ಮೃತ್ಯುಂಜಯ ಶ್ರೀ ಕೆಳಗಿಳಿಸುವ ಎಚ್ಚರಿಕೆಯನ್ನ ನೀಡಿದ್ದಾರೆ. ಜಯ ಮೃತ್ಯುಂಜಯ ಸ್ವಾಮೀಜಿ ವಿರುದ್ಧ ಕಾಶಪ್ಪನವರು ಕೂಡ ಕಹಳೆಯೂದಿದ್ರು. ಸ್ವಾಮೀಜಿ ಕೈ ಬಿಟ್ರೆ ಮತ್ತೊಂದು ಪೀಠ ಅಂತ ಸಿಸಿ ಪಾಟೀಲ್ ಕೂಡ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏಪ್ರಿಲ್ ಇಪ್ಪತ್ತೆರಡಕ್ಕೆ ಕೂಡಲ ಸಂಗಮದ ಪಂಚಮಸಾಲಿ ಪೀಠ ಟ್ರಸ್ಟ್ ಸಭೆ ನಡೆಯುತ್ತೆ. ಹುಬ್ಬಳ್ಳಿಯಲ್ಲಿ ಪೀಠದ ಭವಿಷ್ಯ ನಿರ್ಧಾರ ಆಗಲಿದೆ. ಸ್ವಾಮೀಜಿ ಕೈ ಕೊಟ್ರೆ ಮತ್ತೊಂದು ಪೀಠಕ್ಕೆ ರೆಡಿ ಅಂತ ಸಿಸಿ ಪಾಟೀಲ್ ಹೇಳಿಕೆ ಕೊಟ್ಟಿದ್ದಾರೆ.
ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಏನು ಹೋರಾಟ ಇತ್ತು, ಏನು ರೋಷ ಇತ್ತು, ಅವನನ್ನು ಕೂಡಲ ಸಂಗಮದಾಗ ಹಾಕೊಂಡು ಬಾರ್ಕೋಲು ಮಕ್ಕಳಾಗೂ ತೆಗಿಲಿಲ್ಲ ಬೆಂಗಳೂರು ಮಠ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿಂದ ಬಾರ್ಕೋಲು ಎಲ್ಲಿ ಹೋತ ಗುರ್ತ ಆಗೋದು. ಬೊಮ್ಮಾಯಿ ಅವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡಿದ್ರು. ಎಸ್ ಅಂದಿವಿ. ಏನೈತೆ ಆ ಪೀಠದಾಗ? ಆ ಸ್ವಾಮಿ ಒಂದು ದಿವಸ ಆ ಪೀಠದಾಗ ಮಕ್ಕೊಂಡಿಲ್ಲ. ಜಗದ್ಗುರು ಭಕ್ತರ ಮನೆಗೆ ಮಲ್ಕೊಂತೈತಿ, ಅಲ್ಲೇ ಊಟ ಮಾಡ್ತೈತಿ, ಮತ್ತೆ ಸಮಾಜ ಸಂಘಟನೆಗೆ ಅಡ್ಡಾಡ್ತೈತಿ. ನಾನು ಮತ್ತು ಬಂಡಿಯವರು ಏನು ಸರ್ಕಾರದಿಂದ ಕೊಡಿಸಿದ ರೊಕ್ಕದಾಗ ಒಂದು ಸಣ್ಣ ರೂಮ್ ಐತಲ್ಲ, ಅದನ್ನ ಬಿಟ್ಟರೆ ಮತ್ತೇನೂ ಇಲ್ಲ,
ಸಂಚಾರಿ ಪೊಲೀಸ್.
ಏನೂ ಇಲ್ಲ. ಆ ಬಿಲ್ಡಿಂಗ್ ಬೇಕಾದ್ರೆ ಅವ್ರು ತಗೊಳ್ಳಿ. ಯಾರು ಇನ್ನೇನು ಪ್ರೆಸ್ ಮೀಟ್ ಮಾಡ್ಯಾರ ನಿರಾಣಿ ಅವ್ರನ್ನ ಹೊರತುಪಡಿಸಿ, ನಿರಾಣಿ ಅವ್ರ ಬಗ್ಗೆ ನನಗೆ ಗೌರವ ಐತಿ, ಅದಕ್ಕೆ ಅವ್ರು ತನು ಮನ ಧನದ ಸಹಾಯ ಮಾಡ್ಯಾರ, ಅವ್ರು ತಗೊಳ್ಳಿ. ಅದ್ರ ಬಾಜುಕ ಅದಕ್ಕಿಂತ ಚಲೋದೊಂದು ಪೀಠ ಕಟ್ತೀವಿ ಅಲ್ಲ. ಅದನ್ನ ಬೇಕಾದ್ರೆ ಅದೊಂದು ಬಿಲ್ಡಿಂಗ್ ಮೇಲೆ ಆಸೆ ಇದ್ರೆ ಪ್ರಮಾಣ ಅದೊಂದು ಬಿಲ್ಡಿಂಗ್ ತಗೋಲ್ಲ, ನಾವು ಮತ್ತೊಂದು ಕಟ್ಕೊಂತೀವಿ. ಅದ್ರ ಬಾಜುಕ ಒಂದು ಹೊಲ ತೊಗೊಂಡು ನಮ್ಮ ಸ್ವಾಮಿಗಳ ಹೆಸರಲ್ಲಿ ಅವರ ಅವರ ಹೆಸರೇನೋ ಹೊಲ ತೊಗೊತೀವಿ. ಸಮಾಜದವ್ರೆಲ್ಲರೂ ಕೂಡ ಪಟ್ಟಿ ಹಾಕ್ತೀವಿ. ನಾವೇನು ಒಬ್ಬರು.
ಸಿಸಿ ಪಾಟೀಲ್ ಮತ್ತೊಂದು ಹೊಸ ಪ್ಲಾನ್ ಮಾಡಿದ್ದಾರೆ, ಮತ್ತೊಂದು ಪೀಠ ಅಂತಾರೆ, ಮಾಡೋದಾದ್ರೆ ಮಾಡ್ಕೊಳ್ಳಿ ಅಂತ ಸಿಸಿ ಪಾಟೀಲ್ ವಿರುದ್ಧ ಶಾಸಕ ಕಾಶಪ್ಪನವರು ಗುಡುಗಿದ್ದಾರೆ. ನಮ್ಮ ಸಮಾಜದ ಟ್ರಸ್ಟ್ ಇದೆ, ಟ್ರಸ್ಟ್ ನೋಂದಣಿಯಾಗಿದೆ, ಗುರುಗಳು ಹೇಗಿರಬೇಕು ಅಂತ ಶಿಷ್ಟಾಚಾರ ಇದೆ, ಬೈಲಾ ಇದೆ, ಶಿಷ್ಟಾಚಾರ ಉಲ್ಲಂಘನೆ ಆದ್ರೆ ಕ್ರಮ ಆಗತ್ತೆ ಅಂತ ಕಾಶಪ್ಪನವರು ಹೇಳಿದ್ದಾರೆ.
ಇಪ್ಪತ್ತೆರಡಕ್ಕೆ ನಾವು ಒಂದು ಮೀಟಿಂಗನ್ನು ಕರೆದಿದ್ದೀವಿ ರಾಜ್ಯದಲ್ಲಿ, ಹುಬ್ಳಿಯಲ್ಲೇ ಕರೆದಿದ್ದೀವಿ. ಇಪ್ಪತ್ತೆರಡಕ್ಕೆ ನಮ್ಮ ಪ್ರಮುಖರ ಮೀಟಿಂಗ್ ಆಗುತ್ತೆ. ಎಲ್ಲ ಸ ಜನಪ್ರತಿನಿಧಿಗಳ ಸಭೆ ಕರೆದಿದ್ದೀವಿ. ಎಲ್ಲ ಜನಪ್ರತಿನಿಧಿಗಳಿಗೂ ಈ ಮುಖಾಂತರ ತಮ್ಮ ಮುಖಾಂತರ ಆಹ್ವಾನ ಕೊಡ್ತೀನಿ. ಯಾರು ಸಮಾಜದಲ್ಲಿ ಗುರುತಿಸ್ಕೊಂಡಂಥವ್ರು, ಸಮಾಜದಲ್ಲಿ ಮುಂಚೂಣಿಯಲ್ಲಿರೋರು, ಸಮಾಜ ಸಂಘಟನೆ ಬಗ್ಗೆ ಕಾಳಜಿ ಇರುವಂಥವ್ರು ಬರ್ರಿ, ನೀವು ಬರ್ರಿ. ಸಿ ಸಿ ಪಾಟೀಲ್ರ ಉತ್ತರ ಕೊಡು ಬರ್ರಿ ಅಲ್ಲಿ. ಹಾಂ, ಸುಮ್ಮನೆ ಎಲ್ಲ ಒಂದು ಕಡೆ ಪ್ರೆಸ್ ಮೀಟ್ ಮಾಡಿ ಹಿಟ್ ಆ್ಯಂಡ್ ರನ್ ಮಾಡೋದು ನನಗೂ ಗೊತ್ತೈತಿ. ಹಿಟ್ ಆ್ಯಂಡ್ ರನ್ ಮನುಷ್ಯರಲ್ಲ ನಾವು.
ಏನಿದ್ರು ಸತ್ಯಾಸತ್ಯತೆ ಬರಲಿ ಹೊರಗೆ. ಯಾರು ಏನು ಮಾಡಿದ್ರು ಅನ್ನೋದು ಈ ರಾಜ್ಯದ ಜನತೆಗೆ, ಸಮಾಜದ ಸಮುದಾಯಕ್ಕೆ ತಿಳಿಬೇಕು. ಸಮುದಾಯ ಜನ ನೋಡ್ತಾ ಇದ್ದಾರೆ, ನಿಮ್ಮನ್ನು ನೋಡ್ಯಾರಪ್ಪ. ಅದಕ್ಕೆ ನಿಮ್ಮ ಸರ್ಕಾರ ಮನ್ಯಾಗ ಕುಂದ್ರಿಸ್ಯಾರಪ್ಪ. ಬಸವರಾಜ.
ಏನು ಇವತ್ತು ಸಿ ಸಿ ಪಾಟೀಲರು ಮಾಜಿ ಸಚಿವರು, ನರಗುಂದ ಶಾಸಕರು ಕೂಡಲ ಸಂಗಮದೊಳಗೆ ಏನು ಪರ್ಯಾಯ ಪೀಠ ಮಾಡ್ತೀನಿ ಅಂತ ಹೇಳ್ತಾರೆ, ಅದನ್ನು ನಾನು ಪಂಚಮಸಾಲಿ ಸಮಾಜದ ರಾಜ್ಯ ಜನತೆಯ ಸಮಾಜದ ಪರವಾಗಿ ಖಂಡಿಸ್ತೀನಿ. ನೀವೇನಾದರೂ ಮಾಡ್ತೀನಿ ಅಂತ ಬಂದ್ರೆ ಸಮಾಜ ಅದನ್ನು ಒಪ್ಪೋದಿಲ್ಲ, ಮಾಡೋಕ್ಕೂ ಸಾಧ್ಯ ಇಲ್ಲ. ಯಾಕಂತಂದ್ರೆ ನಮ್ಮದು ಕೃಷಿ ಪ್ರಧಾನ ಸಮಾಜ, ಆದ್ದರಿಂದ ನಾವು ಸಮಾಜದೊಳಗೆ ಎಲ್ಲ ಸಮಾಜದ ಜನರ ಜೊತೆ ಸಾಮರಸ್ಯದಿಂದ ಬದುಕ್ತೀವಿ. ಅದಕ್ಕೋಸ್ಕರ ಒಂದು ಮನೆ ಇದ್ದಾಗ ಅಲ್ಲಿ ಇನ್ನೊಂದು ಮನೆ ನಾವು ಕಟ್ತೀವಿ ಅಂದ್ರೆ ಅದನ್ನು ಯಾರೂ ಒಪ್ಪೋದಿಲ್ಲ. ಅದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.